saptapadi ಯನ್ನು ತುಳಿಯುವಂತಹ ಹೊತ್ತು, saptapadi ಯನ್ನು ತುಳಿಯುವಾಗ ನೀನು ಒಂದಷ್ಟು ಪ್ರಶ್ನೆಗಳನ್ನ ದೀನನಾಗಿ ಕೇಳುವವನಾಗ್ತಿ, ನೀನದನ್ನು ಒಪ್ಪಿಕೊಳ್ಳುವವಳಾಗ್ತಿ, ಗೊತ್ತಾಯ್ತಾ? ಮೊದಲನೇ ಹೆಜ್ಜೆಯ ವಿಷಯವನ್ನ ತಿಳಿದುಕೊಳ್ಳೋಣ. ಮೊದಲನೇ ಹೆಜ್ಜೆಯಾಗಿ ಆಹಾರವನ್ನ ಒದಗಿಸಬೇಕಾದಲ್ಲಿ ಏನೇನು ಬೇಕೋ ಅದನ್ನ ನಾನು ಮಾಡಿಕೊಡ್ತೇನೆ ಮನೆಯಲ್ಲಿ. ಆದ್ರೆ ಆ ಆಹಾರವನ್ನ ಹೇಗೆ ಹೇಗೆ, ಯಾರ್ಯಾರಿಗೆ, ಎಷ್ಟು ಎಷ್ಟು ಹೊತ್ತಿಗೆ, ಹೇಗೆ ಹೇಗೆ ಒದಗಿಸಬೇಕು ಅದರ ಜವಾಬ್ದಾರಿ ನಿನ್ನದು ಅಂತ ನಿನ್ನ ಗಂಡ ನಿನ್ನಲ್ಲಿ ಕೇಳಿಕೊಳ್ತಿದ್ದಾನೆ ತಾನೆ, ಒಪ್ಪಿಗೆ ಅಲ್ವೇ? ಹಾಗಾದರೆ ಮೊದಲ ಹೆಜ್ಜೆಯನ್ನ ಇಡೋಣ. ಏಷಃ ಏಕಪದೀ ಭವಃ. ಇನ್ನು ನಿನ್ನ ಗಂಡ ಶಕ್ತಿವರ್ಧನೆಗಾಗಿ ಎರಡನೇ ಹೆಜ್ಜೆಯನ್ನು ಕೇಳ್ತಿದ್ದಾನೆ ತಾಯಿ. ಎರಡನೇ ಹೆಜ್ಜೆಯಾಗಿ ಆತ ಜೀವನದಲ್ಲಿ ಮೌಲ್ಯಗಳನ್ನ ಕುಸಿದುಕೊಂಡಾಗ, ವ್ಯವಹಾರದಲ್ಲಿ ಕುಸಿದು ಬಿದ್ದಾಗ ಆತನ ಶಕ್ತಿಯನ್ನು ವರ್ಧಿಸಬೇಕಾಗುತ್ತದೆ. ಇಷ್ಟರವರೆಗೆ ಆತನ ತಂದೆ ತಾಯಿಗಳು ಆತನಿಗೆ ಬೇಕಾದಂತಹ ಶಕ್ತಿಯನ್ನು ಒದಗಿಸುವವರಾಗಿರ್ತಾರಮ್ಮ. ಇನ್ನು ಮೇಲೆ ನೀನು ಆ ಶಕ್ತಿಯನ್ನು ಒದಗಿಸಬೇಕು, ಆದೀತಲ್ವೇ? ಊರ್ಜೆ ದ್ವಿಪದಿ ಭವಃ. ಇನ್ನು ಮುಂದೆ ಆತ ಸಂಪಾದನೆ ದಾರಿಯನ್ನು ಹುಡುಕುತ್ತಾನೆ, ಸಂಪಾದನೆಯನ್ನು ಮಾಡುತ್ತಾನೆ. ಇಷ್ಟರವರೆಗೆ ಆ ಸಂಪಾದನೆಯನ್ನೆಲ್ಲ ಉಳಿಸಿ ಬೆಳೆಸುವಂತಹ ಕಾರ್ಯವನ್ನು ಯಾರು ಮಾಡ್ತಿದ್ರಮ್ಮ? ಅಮ್ಮ ಮಾಡ್ತಾ ಇದ್ರು. ಇನ್ನು ನೀನಲ್ವೇ ಮನೆಯನ್ನ ಸಾಕುವವಳು. ಆದ್ರಿಂದ ಆ ಸಂಪತ್ತನ್ನು ತಂದು ನಿನ್ನ ಕೈಗೊಪ್ಪಿಸುತ್ತಾನೆ. ಅದನ್ನ ಯಾವಾಗ ಬೇಕೋ ಆವಾಗ ನಿಯೋಗಿಸಿಕೊಂಡು, ಅಷ್ಟೇ ಅಲ್ಲದೆ ಸಂಕಷ್ಟದ ಕಾಲ ಬಂದಾಗ ಬೇಕಾದಷ್ಟು ಹಣವನ್ನ ಸಂಗ್ರಹಿಸಿಡುವಂತಹ ಕಾರ್ಯಭಾರ ನಿನ್ನದು ತಾಯಿ, ಆದೀತಲ್ವೇ? ರಾಯಸ್ಪೋಷಾಯ ತ್ರಿಪದಿ ಭವಃ. ಇನ್ನು ನಿನ್ನ ಗಂಡ ಲೋಕದಲ್ಲಿರುವಂತಹ ಎಲ್ಲ ಹೆಣ್ಣು ಮಕ್ಕಳನ್ನ ಸಹೋದರಿಯರಂತೆ ಕಾಣುತ್ತಾನೆ. ಇನ್ನು ನಿನ್ನಲ್ಲಿ ಮಾತ್ರ ಆ ಹೆಣ್ಣನ್ನು ಕಾಣುತ್ತಾನಮ್ಮ. ಹಾಗೆಯೇ ನೀನು ಕೂಡ ಇನ್ನು ಮುಂದೆ ಎಲ್ಲಾ ಗಂಡು ಮಕ್ಕಳನ್ನ ಸಹೋದರರಂತೆ ಕಾಣಬೇಕಾಗುತ್ತದೆ. ಅಲ್ಲ ಮಕ್ಕಳಂತೆ ಅಲ್ಲ ತಂದೆಯಂತೆ ಕಾಣಬೇಕು. ಹಾಗೆ ಅವನಿಗೆ ಬೇಕಾದಂತಹ ಸುಖ ಸಂತೋಷವನ್ನು ಒದಗಿಸುವವಳಾಗಿ ನೀನೇ ಇರಬೇಕಮ್ಮ, ಆದೀತಲ್ವೇ? ಮಾಯೋ ಭವ್ಯಾಯ ಚತುಷ್ಪದಿ ಭವಃ. ಇನ್ನು ಐದನೇ ಹೆಜ್ಜೆಯಾಗಿ ಗಂಡನೇನಾದರೂ ಮುಂದೆ ಸಂತಾನವನ್ನು ಬಯಸಿದಾಗ ಒದಗಿಸಿಕೊಡುವವಳಾಗಿ ನೀನಿರ್ಬೇಕು ತಾಯಿ. ಅಷ್ಟು ಮಾತ್ರವಲ್ಲ, ಮನೆಯಲ್ಲಿರುವಂತಹ ಪಶುಪಾಲನೆಯನ್ನ ಮಕ್ಕಳಂತೆ ಸಾಕುವಂತಹ ಕಾರ್ಯಭಾರ ಇನ್ನು ನಿನ್ನದಮ್ಮ, ಆದೀತಲ್ವೇ? ಹಾಗಾದರೆ ಪ್ರಜಾಭ್ಯ ಪಂಚಪದಿ ಭವಃ. ಇನ್ನು ಇಷ್ಟರವರೆಗೆ ಆತ ಬ್ರಹ್ಮಚಾರಿಯಾಗಿದ್ದವನು ಎಲ್ಲೆಲ್ಲೋ ತಿರುಗಾಡುತ್ತಿದ್ದ. ಇನ್ನು ಹಾಗಲ್ಲ, ಇನ್ನು ನಿನ್ನೊಂದಿಗೆ ತಿರುಗಾಟ, ನಿನ್ನೊಂದಿಗೆ ಅಶನ, ನಿನ್ನೊಂದಿಗೆ ಶಯನ, ನಿನ್ನೊಂದಿಗೆ ವಿಹಾರ. ಆದ್ದರಿಂದ ಇನ್ನು ಎಲ್ಲಾ ಋತುಗಳಲ್ಲಿಯೂ ನಿನ್ನೊಂದಿಗೆ ಇರುವವನಾಗುತ್ತಾನೆ. ನೀನು ಅವನೊಂದಿಗೆ ಇರ್ತೀಯ ತಾಯೇ. ಹಾಗಾದರೆ ಋತುಭ್ಯ ಪದೀಪವಹ. ಇನ್ನು ಜೀವನದುದ್ದಕ್ಕೂ ಧರ್ಮದಲ್ಲೂ ಅರ್ಥದಲ್ಲೂ ಕಾಮದಲ್ಲೂ ಇನ್ನು ಮೋಕ್ಷದಲ್ಲೂ ನಿನ್ನನ್ನೇ ಬಯಸ್ತಾನಮ್ಮ. ಆತ ತಪ್ಪು ದಾರಿಗೆ ಇಳಿದ ಅಂತಾದ್ರೆ ಅವನನ್ನ ಸರಿದಾರಿಗೆ ತಂದು ಜೀವನದುದ್ದಕ್ಕೂ ಆತನೊಂದಿಗೆ ಇರುವಂತಹ ಕಾರ್ಯಭಾರ ನಿನ್ನದಮ್ಮ. ಆದ್ದರಿಂದ ಅವನಿಗೆ ಗೆಳತಿಯಾಗಿ ನೀನು ಜೀವನ ಪರ್ಯಂತ ಒದಗಿ ಬರ್ತೀಯ ತಾಯೇ. ಹಾಗಾದರೆ ಸಖ saptapadi ಭವಃ ಧರ್ಮೇತ ಅರ್ಥೇತ ಕಾಮೇತ ಮೋಕ್ಷೇತ ನಾತಿತರಾಮಿ ನಾತಿತರಾಮಿ ನಾತಿತರಾಮಿ.